ಆತ್ಮೀಯ JB YouTube channel ಅನ್ನು ವೀಕ್ಷಿಸುತ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು UDISE+ student ಮಾಡ್ಯೂಲ್ನಲ್ಲಿ ಬಂದಿರತಕ್ಕಂಥ ಒಂದು ಹೊಸ ಅಪ್ಡೇಟ್ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈ ಅಪ್ಡೇಟ್ ಎಲ್ಲಾ ಶಾಲೆಯವರಿಗೂ ಅತಿ ಅವಶ್ಯಕವಾಗಿ ತಿಳಿದಿರಲೇಬೇಕಾದಂಥ ಅಪ್ಡೇಟ್ ಆಗಿದ್ದು, ಇದನ್ನ ಹೇಗೆ ಮಾಡುವುದು, ಯಾವ ಸಂದರ್ಭದಲ್ಲಿ ಮಾಡುವುದು, ಎಷ್ಟು ಅವಶ್ಯಕ ಅಂತಕ್ಕಂಥ ಈ ಎಲ್ಲಾ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ತಾವು ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗಳನ್ನು ಪಡೆಯಿರಿ. ನಾವು ಯಥಾ ಪ್ರಕಾರ UDISE+ ನಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ನಲ್ಲಿ ಲಾಗಿನ್ ಆಗ್ತೇವೆ. ಆ ಲಾಗಿನ್ ಆದ ನಂತರ 2023-24ನೇ ಸಾಲಿನ ಒಂದು ಮಾಹಿತಿಯನ್ನು ನಾವು ಓಪನ್ ಮಾಡ್ತೇವೆ. ಅಲ್ಲಿ ತಾವು ಎಡಗಡೆ ನೋಡ್ತಾ ಇರ್ಬೋದು, ಒಂದು ಹೊಸ ಆಪ್ಷನ್ ಬಂದಿದ್ದು ಕ್ಲಾಸ್ ಆ್ಯಂಡ್ ಸೆಕ್ಷನ್ ಶಿಫ್ಟ್ ಅಂತಕ್ಕಂಥ ಒಂದು ಹೊಸ ಆಪ್ಷನ್ ಬಂದಿದೆ. ಇದನ್ನ ಯಾವ ಸಂದರ್ಭದಲ್ಲಿ ನಾವು ಬಳಸಬೇಕು, ಯಾವ ಸಂದರ್ಭದಲ್ಲಿ ಇದನ್ನ ಬಳಸಲೇಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ, ಈ ಹೊಸ ಆಪ್ಷನ್ ಆಗಿರ್ತಕ್ಕಂಥ ಕ್ಲಾಸ್ ಆ್ಯಂಡ್ ಸೆಕ್ಷನ್ ಶಿಫ್ಟ್, ಇಲ್ಲಿಯವರೆಗೆ ಕೇವಲ ಸೆಕ್ಷನ್ ಶಿಫ್ಟ್ ಅಂತಕ್ಕಂಥ ಒಂದು ಆಪ್ಷನ್ ಅನ್ನ ಮಾತ್ರ ನಾವು ನೋಡಿದ್ದೆವು. ಈ ವಿಡಿಯೋದಲ್ಲಿ ನಾವು ಹೊಸದಾಗಿ ಅದಕ್ಕೆ ಆ್ಯಡ್ ಆಗಿರ್ತಕ್ಕಂಥ ಕ್ಲಾಸ್ ಆ್ಯಂಡ್ ಸೆಕ್ಷನ್ ಶಿಫ್ಟ್ ಅಂತಕ್ಕಂಥ ಆಪ್ಷನ್ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾನು ಉದಾಹರಣೆಗೆ ಒಂದು ಶಾಲೆಯ ಒಂದು ಮಾಹಿತಿಯನ್ನ ತಮಗೆ ಅಪ್ಡೇಟ್ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಕ್ಲಾಸ್ ಆ್ಯಂಡ್ ಸೆಕ್ಷನ್ ಶಿಫ್ಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದಾಗ ತಾವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ class and section shift 2023-24. ಹಾಗಾದರೆ 2023-24ನೇ ಸಾಲಿಗೆ ಮಾತ್ರ ಈ ಒಂದು ಅಪ್ಡೇಟ್ ಬಳಕೆಯಾಗುತ್ತಾ? ಹೌದು, ಈ ಒಂದು ಆಪ್ಷನ್ ಕೇವಲ 2023-24ನೇ ಸಾಲಿಗೆ ಮಾತ್ರ ನಮಗೆ ಅನುಕೂಲವಾಗುತ್ತೆ. ಈಗಾಗಲೇ ನಾವು ಪ್ರೋಗ್ರೆಷನ್ ಆ್ಯಕ್ಟಿವಿಟಿಯನ್ನು ಕಂಪ್ಲೀಟ್ ಮಾಡಿರುತ್ತೇವೆ. ಆ ಫೈನಲೈಸ್ ಪ್ರೋಗ್ರೆಷನ್ ಆ್ಯಕ್ಟಿವಿಟಿಯನ್ನು ಮಾಡಿದ ನಂತರ ನಾವು ಬೇರೆ ಶಾಲೆಯಿಂದ ನಮ್ಮ ಶಾಲೆಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳ TCಗಳನ್ನು ಇಂಪೋರ್ಟ್ ಮಾಡಿಕೊಂಡಿರುತ್ತೇವೆ. ಆ ಇಂಪೋರ್ಟ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ನಮಗೆ ಅಲ್ಲಿ ಎರಡು ತರಗತಿಗಳು ತೋರಿಸ್ತಾ ಇದ್ವು. ಅಂದರೆ ಆ ವಿದ್ಯಾರ್ಥಿ ಯಾವ ತರಗತಿಗೆ ದಾಖಲಾಗಬೇಕು, ಅಲ್ಲಿ ಎರಡು ತರಗತಿಗಳು ತೋರಿಸ್ತಾ ಇದ್ದು, ಒಂದು ವೇಳೆ ನಾವು ಒತ್ತಡದಲ್ಲಿ ಈ ಒಂದು ಕೆಲಸವನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಅಲ್ಲಿ ನಮಗೆ ಬೇಡವಾದಂಥ ಒಂದು ತರಗತಿಯನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಅಪ್ಡೇಟ್ ಮಾಡಿದ್ರೆ ಅಥವಾ ಇಂಪೋರ್ಟ್ ಮಾಡಿಕೊಂಡಿದ್ರೆ ಆ ಒಂದು ತರಗತಿಯನ್ನ ಇಲ್ಲಿ ತಿದ್ದುಪಡಿ ಮಾಡುವುದು ಹೇಗೆ ಅಂತಕ್ಕಂಥ ಮಾಹಿತಿಯನ್ನ ನಾನು ತಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಉದಾಹರಣೆಯನ್ನು ನೀಡ್ತಾ ಇದ್ದೇನೆ. ಇಲ್ಲಿ ಒಂದು ಶಾಲೆಯ 7ನೇ ತರಗತಿಗೆ ಆ ವಿದ್ಯಾರ್ಥಿ ದಾಖಲಾಗಿದ್ದಾನೆ. 7ನೇ ತರಗತಿಯ ಎ ಅಂತಕ್ಕಂಥ ಸೆಕ್ಷನ್ಗೆ ಆ ವಿದ್ಯಾರ್ಥಿ ದಾಖಲಾಗಿದ್ದಾನೆ. ಆ ವಿದ್ಯಾರ್ಥಿ 8ನೇ ತರಗತಿಗೆ ದಾಖಲಾಗಬೇಕಾಗಿತ್ತು. ಅಂದ್ರೆ ಇಂಪೋರ್ಟ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಯನ್ನ ನಾವು 7ನೇ ತರಗತಿಯಿಂದ 8ನೇ ತರಗತಿಗೆ ದಾಖಲು ಮಾಡಿಕೊಳ್ಬೇಕಾದಂಥ ಸಂದರ್ಭದಲ್ಲಿ ಕೇವಲ 7ನೇ ತರಗತಿಯಿಂದ 7ನೇ ತರಗತಿಗೆ ನಾವು ಆ ವಿದ್ಯಾರ್ಥಿಯನ್ನ ದಾಖಲು ಮಾಡಿಕೊಂಡಿದ್ದೇವೆ. ಇಲ್ಲಿ ತಪ್ಪಾಗಿದೆ. ಅದನ್ನ ಸರಿಪಡಿಸುವುದು ಹೇಗೆ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ತಮಗೆ ಒಂದು ಉದಾಹರಣೆ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಇಂತಹ UDISE+ ಗೆ ಸಂಬಂಧಿಸಿರ್ತಕ್ಕಂಥ ಅತಿ ಮುಖ್ಯವಾದ ಅಪ್ಡೇಟ್ಗಳು ಮತ್ತು ಮಾಹಿತಿಗಳನ್ನ ತಾವು ಅತಿ ವೇಗವಾಗಿ ಬೇಗನೆ ನಮ್ಮ ಒಂದು ಚಾನೆಲ್ ಮೂಲಕ ತಿಳಿದುಕೊಳ್ಬೋದು. ಅದಕ್ಕಾಗಿ ಇಲ್ಲಿಯವರೆಗೆ ಯಾರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರುವುದಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಅವರಲ್ಲಿ ವಿನಂತಿಸುತ್ತೇನೆ. ಇಲ್ಲಿ ತಾವು ನೋಡ್ತಾ ಇರ್ಬೋದು ಕ್ಲಾಸ್ ಆರ್ ಗ್ರೇಡ್ಸ್ ಅಂತಕ್ಕಂಥದ್ದು. ಇಲ್ಲಿ 7ನೇ ತರಗತಿಯನ್ನ ನಾನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಆ ಕಾರಣಕ್ಕಾಗಿ 7ನೇ ತರಗತಿ ಸೆಕ್ಷನ್ ಎ ಅನ್ನ ಆಯ್ಕೆ ಮಾಡಿಕೊಂಡಿದ್ದೇನೆ ಹಾಗೂ ಸೆಕ್ಷನ್ ಎ ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ತಾ ಇದ್ದೇವೆ. ಆ ವಿದ್ಯಾರ್ಥಿಯ ಒಂದು ಸ್ಟೂಡೆಂಟ್ ಕೋಡ್, ಇಲ್ಲಿ ಸ್ಟೂಡೆಂಟ್ ಕೋಡ್ನಲ್ಲಿ ಪರ್ಮನೆಂಟ್ ಎಜುಕೇಶನ್ ನಂಬರ್ ಮತ್ತು ನಮ್ಮ SATS number ಎರಡೂ ನಂಬರ್ಗಳು ಇಲ್ಲಿ ಕಾಣಿಸ್ತಾ ಇವೆ. ತಾವು SATS ನಲ್ಲಿ ಈ ವಿದ್ಯಾರ್ಥಿಯನ್ನ ತಮ್ಮ ಶಾಲೆಯಲ್ಲಿ ಈ ತರನಾಗಿ ತಪ್ಪಾಗಿರ್ತಕ್ಕಂಥ ವಿದ್ಯಾರ್ಥಿಯ SATS ನಂಬರನ್ನು ಹಾಕಿಕೊಂಡು ತಾವು ಮತ್ತೊಮ್ಮೆ ಪರಿಶೀಲಿಸಿಕೊಳ್ಬಹುದು ಯಾವ ತರಗತಿಗೆ ಆ ವಿದ್ಯಾರ್ಥಿ ದಾಖಲಾಗಬೇಕಿತ್ತು ಅಂತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿಯ ಹೆಸರು ತೋರಿಸ್ತಾ ಇದೆ. ಇಲ್ಲಿ ಸೆಲೆಕ್ಟ್ ಕ್ಲಾಸ್ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಇಲ್ಲಿ ಈಗಾಗಲೇ ಸೆಲೆಕ್ಟ್ ಅಂದ್ರೆ ಈ ಮುಂಚೆ ನಾವು ತಪ್ಪಾಗಿ ಅಪ್ಡೇಟ್ ಮಾಡಿರ್ತಕ್ಕಂಥ ಕ್ಲಾಸ್ ಕಾಣಿಸ್ತಾ ಇದೆ. ಇಲ್ಲಿ ಸೆಕ್ಷನ್ ಸೆಲೆಕ್ಟ್ ಸೆಕ್ಷನ್ ಅಂತಕ್ಕಂಥ ಮತ್ತೊಂದು ಆಪ್ಷನ್ ಕಾಣಿಸ್ತಾ ಇದ್ದು, ಇಲ್ಲಿ ಕೊನೆಯದಾಗಿ ಆಕ್ಷನ್ ಆರ್ ಅಪ್ಡೇಟ್ ಅಂತಕ್ಕಂಥ ಒಂದು ಮಾಹಿತಿ ಕಾಣಿಸ್ತಾ ಇದೆ. ಇಲ್ಲಿ ನಾನು ಆ ವಿದ್ಯಾರ್ಥಿಯನ್ನ 8ನೇ ತರಗತಿಗೆ ದಾಖಲು ಮಾಡಬೇಕಾಗಿರುವುದರಿಂದ ಇಲ್ಲಿ ತಾವು ಮತ್ತೊಮ್ಮೆ ಬಹುಮುಖ್ಯವಾಗಿ ಗಮನಿಸಬೇಕು. ಇಲ್ಲಿ 7ನೇ ತರಗತಿಗೆ ಆ ವಿದ್ಯಾರ್ಥಿಯನ್ನ ದಾಖಲು ಮಾಡಿಕೊಂಡಿದ್ದೆವು. ಇಲ್ಲಿ ಒಟ್ಟು 3 ಆಪ್ಷನ್ಗಳನ್ನ ನಮಗೆ ನೀಡ್ತಾ ಇದ್ದಾರೆ. ಅದರಲ್ಲಿ ಯಾವ ತರಗತಿಗೆ ಅಂದ್ರೆ ಮುಂದಿನ ತರಗತಿಗೆ ದಾಖಲು ಮಾಡಿಕೊಳ್ಬೇಕು ಅಥವಾ ಹಿಂದಿನ ತರಗತಿಗೆ ದಾಖಲು ಮಾಡಿಕೊಳ್ಬೇಕು, ಹೀಗೆ 3 ಆಪ್ಷನ್ಗಳನ್ನ ನಮಗೆ ನೀಡ್ತಾ ಇದ್ದು, ನಾವು ತಪ್ಪಾಗಿ ಯಾವ ತರಗತಿಗೆ ಆ ವಿದ್ಯಾರ್ಥಿಯನ್ನ ಆ್ಯಡ್ ಮಾಡಿಕೊಂಡಿದ್ದೇವೆ ಅದನ್ನು ಸರಿಪಡಿಸಿಕೊಳ್ಳುವುದು ಇಲ್ಲಿ ನಮಗೆ ಅನುಕೂಲಕರವಾಗಿದೆ. ಇಲ್ಲಿ ಆ ವಿದ್ಯಾರ್ಥಿ 8ನೇ ತರಗತಿಗೆ ದಾಖಲಾಗಬೇಕಾಗಿರುವುದರಿಂದ ನಾನು ಇಲ್ಲಿ ಆ ವಿದ್ಯಾರ್ಥಿಯ ತರಗತಿಯನ್ನ 8 ಎಂದು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಕೇವಲ ಆ ಶಾಲೆಯಲ್ಲಿ ಒಂದೇ ಸೆಕ್ಷನ್ ಇರುವುದರಿಂದ ಅಲ್ಲಿ ಎ ಸೆಕ್ಷನ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದೇನೆ. ಕೊನೆಯದಾಗಿ ಇಲ್ಲಿ ಅಪ್ಡೇಟ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಅಪ್ಡೇಟ್ ಅಂತಕ್ಕಂಥದ್ದನ್ನ ಮಾಡಿದಾಗ ತಾವಿಲ್ಲಿ ನೋಡ್ತಾ ಇರ್ಬೋದು, Class and section successfully updated ಅಂತಕ್ಕಂಥ ಒಂದು ರೈಟ್ ಮಾರ್ಕ್ ಮತ್ತು ಒಂದು ನೋಟನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗಾದರೆ ಇಲ್ಲಿ ನಾವು ಈಗ ಆ ವಿದ್ಯಾರ್ಥಿಯನ್ನ 7ನೇ ತರಗತಿಯಿಂದ 8ನೇ ತರಗತಿಗೆ ಅಪ್ಡೇಟ್ ಮಾಡಿದ್ದೇವೆ. ಈಗ ನಾವು ಅದನ್ನು ಮತ್ತೊಮ್ಮೆ ಪರಿಶೀಲಿಸಿಕೊಳ್ಳುವುದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಸ್ಕೂಲ್ ಡ್ಯಾಶ್ ಬೋರ್ಡ್ಗೆ ಹೋಗಿ ನಾವು ಈಗ ಆ ವಿದ್ಯಾರ್ಥಿಯ ಒಂದು ಮಾಹಿತಿಯನ್ನ 8ನೇ ತರಗತಿಗೆ ದಾಖಲಾಗಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡೋಣ. ಇಲ್ಲಿ 8ನೇ ತರಗತಿಗೆ ಆ ವಿದ್ಯಾರ್ಥಿ ಬಂದು ದಾಖಲಾಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದು. ಈ ತೆರನಾಗಿ ನಾವು UDISE+ student ಮಾಡ್ಯೂಲ್ನಲ್ಲಿ ಒಂದು ವೇಳೆ ವಿದ್ಯಾರ್ಥಿಯ ಸೆಕ್ಷನ್ ಮತ್ತು ತರಗತಿಯನ್ನ ತಪ್ಪಾಗಿ ಅಪ್ಡೇಟ್ ಮಾಡಿದ್ರೆ ಅದನ್ನು ಸರಿಪಡಿಸುವುದು ಹೇಗೆ ಅಂತಕ್ಕಂಥ ಮಾಹಿತಿಯನ್ನ ಸಂಪೂರ್ಣವಾಗಿ ತಮಗೆ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ನೀಡಿ. ಒಂದು ವೇಳೆ ಈ ವಿಡಿಯೋದಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ತಮಗೆ ಉಪಯುಕ್ತವಾಗಿರದಿದ್ದರೆ ತಾವು ಈ ವಿಡಿಯೋನ ಡಿಸ್ಲೈಕ್ ಕೂಡ ಮಾಡಬಹುದು ಅಂತಕ್ಕಂಥ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ತಾವು ನೀಡಿರ್ತಕ್ಕಂಥ ಲೈಕ್ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮತ್ತಷ್ಟು ಉತ್ಕೃಷ್ಟವಾಗಿ ತಮಗೆ ಉಪಯುಕ್ತವಾಗುವಂತೆ ನಾವು ವಿಡಿಯೋವನ್ನು ಮಾಡಲಿಕ್ಕೆ ತಮ್ಮ ಒಂದು ಲೈಕ್ ನಮಗೆ ಪ್ರೋತ್ಸಾಹವಾಗುತ್ತೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ತಮಗೆ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು.